ನಮಸ್ಕಾರ ಸ್ನೇಹಿತರೆ, ಈಗಷ್ಟೇ ರಾಮಾಯಣ ಸಿನಿಮಾದೊಂದು ಗ್ಲಿಮ್ಸ್ನ ನೋಡಿದೆ. ನಮ್ಮ ಕನ್ನಡದ ಹೆಮ್ಮೆಯ ನಟ ರಾಕಿಂಗ್ ಸ್ಟಾರ್ ಯಶ್ ಅವರು ಆ್ಯಕ್ಟ್ ಮಾಡಿರ್ತಕ್ಕಂಥ ಸಿನಿಮಾ. ಆ್ಯಕ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ವಿಲನ್ ಆಗಿ ಆ್ಯಕ್ಟ್ ಮಾಡೋದ್ರ ಜೊತೆಗೆ, ರಾವಣನ ಪಾತ್ರ ಮಾಡೋದ್ರ ಜೊತೆಗೆ ಒನ್ ಆಫ್ the producer ಆಗಿ ಅವರು ಬಾಲಿವುಡ್ಡಲ್ಲಿ ಫಸ್ಟ್ ಟೈಮ್ ಹೆಜ್ಜೆ ಇಟ್ಟಿದ್ದಾರೆ. ಸೊ ಈ ಥರದೊಂದು ಟೀಸರ್, ಈ ಥರದೊಂದು ಪ್ರಯತ್ನ ಯಾವ ರೀತಿ ಇರುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಕುತೂಹಲದಿಂದ ಕಾಯ್ತಾ ಇದ್ರು. ಅಷ್ಟೇ ಕುತೂಹಲದಿಂದ ನಾನು ಕೂಡ ನೋಡಿದೆ. ನನಗೆ ಒಂದು ನಿಜವಾಗ್ಲೂ ಹೇಳಬೇಕು ಅಂತಂದರೆ ಒಂದು ಜೆನ್ಯೂನ್ ಆಗಿ ಒಂದು ಬೇಜಾರಿತ್ತು ಆಲ್ರೆಡಿ. ಯಾಕೆ ಅಂದರೆ ಆಲ್ರೆಡಿ ತೆಲುಗುದಲ್ಲಿ ಪ್ರಭಾಸ್ ಅವ್ರನ್ನ ಇಟ್ಕೊಂಡು ಓಮ್ ರಾವತ್ ಅವ್ರು ಮಾಡಿರ್ತಕ್ಕಂಥ cinema Adipurush cinema, same story, ಗೊತ್ತಿರ್ತಕ್ಕಂಥ ಸ್ಟೋರಿ, ಚಿಕ್ಕ ವಯಸ್ಸಿಂದ ನಾವು ಕೇಳಿರ್ತಕ್ಕಂಥ ರಾಮಾಯಣ, ಅಯ್ಯೋ ಅದೇ ಮತ್ತದೇ ರಾಮಾಯಣ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗೆ. ಬಟ್ ಏನೋ ಈ ಒಂದು ಗ್ಲಿಮ್ಸ್ನ ನೋಡಿದಾಗ ಟು ಬಿ ಫ್ರ್ಯಾಂಕ್ ನನಗೆ ಆದಿಪುರುಷ್ ಸಿನಿಮಾ ನೋಡಿದಾಗ ಆಗಿದ್ದಂಥ ಒಂದು ಡಿಸಪಾಯಿಂಟ್ಮೆಂಟ್ ಏನಿತ್ತು ಅದು ಹೊರಗಡೆ ಹೋಯಿತು, ಆಚೆ ಹೋಯಿತು. ನನಗೊಂದು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ಫಸ್ಟ್ ಒಂದು ಗ್ಲಿಮ್ಸಲ್ಲಿ ಇವರ ಒಂದು ಕ್ರಿಯೇಟಿವಿಟಿ, ಆ ಒಂದು ಇನೋವೇಟಿವ್ ಆಗಿ ಅವ್ರು ಥಿಂಕ್ ಮಾಡಿ ಒಂದು ಗ್ಲಿಮ್ಸ್ನ ಬಿಟ್ಟಿದ್ದು 3 ನಿಮಿಷ ಪ್ರತಿಯೊಂದು ಕ್ಯಾರೆಕ್ಟರೈಸೇಷನ್ಸ್ಗೆ ಒಂದು ಇಂಪಾರ್ಟೆನ್ಸ್ನ ಕೊಟ್ಟು ಒಂದು ಎಕ್ಸ್ಪ್ಲೈನ್ ಮಾಡಿದ ರೀತಿ, ಲೈಕ್ ಬ್ರಹ್ಮ ಅಂದರೆ ಯಾವ ರೀತಿ, ವಿಷ್ಣು ಅಂದರೆ ಯಾವ ರೀತಿ, Shiva is the destroyer, Vishnu protector, then Brahma creator, ಈ ರೀತಿ ಒಂದಷ್ಟು ಎಕ್ಸ್ಪ್ಲೈನ್ ಮಾಡಿ ನೆಕ್ಸ್ಟ್ ರಾಮನ ಬಗ್ಗೆ ಒಂದು ವರ್ಣನೆ ಕೊಟ್ಟು, ಅದಾದಮೇಲೆ ಪ್ರತಿಯೊಂದು ಪಾತ್ರನ ಯಾರ್ಯಾರು ಮಾಡ್ತಾ ಇದ್ದಾರೆ ಅಂತ ಒಂದು ತೋರಿಸೋದ್ರ ಮೂಲಕ, ಆ್ಯನಿಮೇಷನ್ ಆಗಿ ತೋರಿಸೋದ್ರ ಮೂಲಕ, ಅದಾದಮೇಲೆ ನೆಕ್ಸ್ಟ್ ಹೀರೋ ಪಾತ್ರದಲ್ಲಿ ಕಾಣಿಸ್ಕೊಂಡಂಥ ರಣಬೀರ್ ಕಪೂರ್ ಅವರ ಒಂದು ಗ್ಲಿಮ್ಸ್, ಒಂದು ಮೂಮೆಂಟ್ ತುಂಬಾ ಇಷ್ಟ. ಆ್ಯಕ್ಚುಲಾಗಿ ರಾಮನ ಭಕ್ತರು ಯಾರಿರ್ತಾರೆ, ಶ್ರೀರಾಮನ ಭಕ್ತರು ಯಾರಿರ್ತಾರೆ, ಅವರು ಎಲ್ಲರಿಗೂ ಆ ಒಂದು ಮೂಮೆಂಟ್ ಇಷ್ಟ. ಯಾವುದು? ಆ ಮರಕ್ಕೆ ಓಡಿ ಹೋಗಿ ವಾಪಸ್ ತಿರುಗಿ ಒಂದು ಬಾಣ ಬಿಡುವಂಥ ಒಂದು ಮೂಮೆಂಟ್ ಏನಿದೆ ಅದು ಎಲ್ರಿಗೂ ಇಷ್ಟ. ನನಗೆ ಎಸ್ಪೆಷಲಿ ರಾಮನ ಒಂದು ಮೂಮೆಂಟಲ್ಲಿ ಅದು ತುಂಬಾ ಇಷ್ಟವಾದಂಥ ಮೂಮೆಂಟ್ ಯಾವುದು? ಬಿಲ್ಲು ಬಾಣವನ್ನು ಬಿಡ್ತಕ್ಕಂಥ ಒಂದು ಮೂಮೆಂಟ್. ಅದರಲ್ಲೂ ಆ ಮರಕ್ಕೆ ಓಡ್ ಬಂದು ವಾಪಸ್ ತಿರುಗಿ ರಿವರ್ಸ್ ಒಂದು ಏರಲ್ಲೇ ಬಾಣ ಬಿಡ್ತಕ್ಕಂಥ ಒಂದು ಸೀನ್ ತುಂಬಾ ಇಷ್ಟ ಆಯಿತು. ಆ ಒಂದು ಸೀನಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು, ಅಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ವೈಡ್ ಶಾಟಲ್ಲಿ ದೂರದಿಂದ ರಾಮ ಓಡೋಗೋದು, ಅಂದರೆ ರಣಬೀರ್ ಕಪೂರ್ ಓಡೋಗುವಂಥ ಒಂದು ಶಾಟ್ ಕಾಣಿಸುತ್ತೆ, ಬಟ್ ಮುಖ ರಿವೀಲ್ ಆಗಲ್ಲ. ವಾಪಸ್ ತಿರುಗಿದ ಮೇಲೆ ಕ್ಲೋಸಪ್ಪಲ್ಲಿ ರಾಮನ ಮುಖ ಮತ್ತು ಬಾಣ ಬಿಡ್ತಕ್ಕಂಥ ಒಂದು ಕ್ಲೋಸಪ್ಕಲ್ಲಿ ಅಲ್ಲಿ ಬರೀ ಬಾಯಿ ಕಾಣಿಸುತ್ತೆ ಹೊರತು, ಇಷ್ಟು ಈ ಪೋರ್ಷನ್ ಮಾತ್ರ ಕಾಣಿಸುತ್ತೆ ಹೊರತು ಇಲ್ಲಿದ ಈ ಕಡೆ ಕಾಣಿಸಲ್ಲ. ಅದಾದಮೇಲೆ ನೆಕ್ಸ್ಟ್ ರಾವಣನ ಪಾತ್ರದಲ್ಲಿ ಯಶ್ ಅವ್ರದ್ದು, ಅವ್ರನ್ನೂ ಕೂಡ ವೈಟ್ ಶಾರ್ಟಲ್ಲಿ ಯಾರೋ ಬಟ್ಟೆ ಒಂದು ಕಪ್ಪು ವಸ್ತ್ರ ಸುತ್ಕೊಂಡು ನಿಂತಿರೋ ಥರ ತೋರಿಸ್ತಾರೆ. ಅದಾದಮೇಲೆ ನೆಕ್ಸ್ಟ್ ಅವ್ರನ್ನ ತೋರಿಸೋದು ಇಲ್ಲಿಂದ ಮೇಲ್ಗಡೆ. ಸೊ ಆ ಒಂದು ಕ್ರಿಯೇಟಿವಿಟಿ ತುಂಬ ಇಷ್ಟ ಆಯಿತು. ಅವರು ರಾವಣನ ಮೂಗಿಂದ ಮೇಲ್ಗಡೆ ತೋರಿಸ್ತಾರೆ, ರಾಮನ್ನ ಮೂಗಿಂದ ಕೆಳಗಡೆ ತೋರಿಸ್ತಾರೆ. ಸೊ ಆ ಒಂದು ಕ್ರಿಯೇಟಿವಿಟಿ ತುಂಬಾ ಇಷ್ಟ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಇಬ್ಬರು ಹೆಸರಾಂತ ಹೀರೋಗಳು, ಒಬ್ಬರು ಬಾಲಿವುಡ್ಡಲ್ಲಿ ಸೂಪರ್ ಸ್ಟಾರ್, ಇನ್ನೊಬ್ಬರು ಅಫ್ಕೋರ್ಸ್ ನೆಕ್ಸ್ಟ್ ಇಡೀ ವರ್ಲ್ಡ್ಗೆ ಸೂಪರ್ ಸ್ಟಾರ್ ನಮ್ಮ ಯಶ್ ಅವರು. ಸೊ ಇಲ್ಲಿ ನನಗೆ ತುಂಬ ಖುಷಿಯಾದಂಥ ವಿಚಾರ ಯಾವುದಂದರೆ, ಇಲ್ಲಿವರೆಗೂ ಅಂದರೆ ಕಾಲ ಯಾವ ರೀತಿ ಬದಲಾಗುತ್ತೆ ಅಂತ ಒಂದು ಮಾತಲ್ಲಿ ಹೇಳ್ಬಿಡ್ತೀನಿ ನೋಡಿ. ಇಲ್ಲಿಯವರೆಗೂ ರಾಮ ಬರ್ತಾನೆ ಅಂತ ಎಲ್ಲರೂ ಕಾಯ್ತಾ ಇದ್ರು. ಬಟ್ ಈಗ ಈ ಒಂದು ಸಿನಿಮಾ ಮೂಲಕ ಪ್ರತಿಯೊಬ್ಬರು ಕೂಡ ರಾವಣ ಬರ್ತಾನೆ, ರಾವಣನ ನೋಡಬೇಕು ಅಂತ ಕಾಯ್ತಾ ಇದ್ದಾರೆ, ಎಸ್ಪೆಷಲಿ ಅದು ಇಂಡಿಯಾದಲ್ಲಿ. ಅದು ತುಂಬ ಇಷ್ಟ ಆಯಿತು ನನಗೆ. Because ಆ ಒಂದು ಕಮೆಂಟ್ ಸೆಕ್ಷನಲ್ಲಾಗಲಿ, ಆ ಇನ್ಸ್ಟಾಗ್ರಾಮ್ಗಳಲ್ಲಾಗಲಿ, ಎಲ್ಲ ಒಂದು ಟ್ರೋಲ್ ಪೇಜಸ್ಗಳಲ್ಲಾಗಲಿ, ಇನ್ಫ್ಲೂಯೆನ್ಸರ್ಸ್ ಆಗಲಿ, ಎಲ್ಲರ ಬಾಯಲ್ಲಿ ಬರ್ತಾ ಇರೋದು ರಾವಣನ ಪಾತ್ರದ ಬಗ್ಗೆ ಹೊರತು ಶ್ರೀರಾಮನ ಪಾತ್ರದಲ್ಲಿರ್ತಕ್ಕಂಥ ರಣಬೀರ್ ಕಪೂರ್ ಅವರ ಬಗ್ಗೆ ಅವರ ಫ್ಯಾನ್ ಬೇಸ್ ಮಾತಾಡಿರ್ತಾ ಇರ್ಬೋದೇನೋ ಬಹುಶಃ. ಬಟ್ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಕೂಡ ಅಷ್ಟೊಂದು ರೆಸ್ಪಾನ್ಸ್ ಬರ್ತಾ ಇಲ್ಲ. ತುಂಬ ತುಂಬ ಹೈಪ್ ಕ್ರಿಯೇಟ್ ಆಗಿದ್ದು ರಾವಣನ ಪಾತ್ರದಲ್ಲಿರ್ತಕ್ಕಂಥ ಯಶ್ ಅವರು, ಅವರ ಒಂದು ಲುಕ್, ಜಸ್ಟ್ ಒಂದು ಹೈನ ತೋರಿಸಿ ಅವರು ಸಿನಿಮಾದ ಒಂದು ಎಕ್ಸ್ಪೆಕ್ಟೇಷನ್ಸ್ನ ಬೇರೆ ಲೆವೆಲ್ಗೆ ತಗೊಂಡೋದ್ರು. ಒಂದೇ ಸಿನಿಮಾ ಮೂಲಕನೇ ಇಡೀ ಕನ್ನಡ ಇಂಡಸ್ಟ್ರಿ ಲೆವೆಲ್ನೇ ಚೇಂಜ್ ಮಾಡಿದವರು. ಈಗ ಅವರ ಒಂದು ಹೈ ಕಾಂಟ್ಯಾಕ್ಟ್ ಮೂಲಕ ಬಾಲಿವುಡ್ಡಲ್ಲಿ ಒಂದು ಅಲೆ ಸೃಷ್ಟಿ ಮಾಡಿ ಹೊಸ ಫ್ಯಾನ್ ಬೇಸ್ನ ಮತ್ತೆ ಇಡೀ ವರ್ಲ್ಡಲ್ಲಿ ಕ್ರಿಯೇಟ್ ಮಾಡ್ಕೋತಾ ಇದ್ದಾರೆ. ಅವರ ಒಂದು ಟೆರಿಟರಿನ ಕಟ್ಕೋತಾ ಇದ್ದಾರೆ. ತುಂಬಾ ಇಷ್ಟ ಆಯಿತು ನನಗೆ ಆ ಒಂದು ಕ್ರಿಯೇಟಿವ್ ಗ್ಲಿಮ್ಸ್. ಅದನ್ನು ಟ್ರೈಲರ್ ಅಂತಲೇ ಹೇಳ್ಬಾರ್ದು, ಫಸ್ಟ್ ಲುಕ್ ಅಂತಲೇ ಹೇಳ್ಬಾರ್ದು, ಗ್ಲಿಮ್ಸ್ ಅಂತ ಅವ್ರು ಮೆನ್ಷನ್ ಮಾಡಿ ಹಾಕಿರೋದ್ರಿಂದ ಅಫ್ಕೋರ್ಸ್ ಆ ಒಂದು ರಾಮಾಯಣ ಸಿನಿಮಾದ ಗ್ಲಿಮ್ಸ್ ನಿತೇಶ್ ಅವರು ತುಂಬಾ ಇಷ್ಟ ಆಯಿತು ನನಗೆ ಡೈರೆಕ್ಷನ್. ಈ cinema to be frank world wide release ಆಗುತ್ತೆ, ವರ್ಲ್ಡ್ ವೈಡ್ ಕೂಡ ಗೆದ್ಕೊಂಡು ಬರುತ್ತೆ. ಶ್ರೀರಾಮನ ಭಕ್ತರು ಯಾರಿದ್ದಾರೆ ಅವರು ಹಬ್ಬ ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಶ್ರೀರಾಮನ ಒಂದು ಆ ಒಂದು ಹೆಸರಿಗಿರ್ತಕ್ಕಂಥ ಪವರ್ ಏನಿತ್ತು ಅದು ಇಡೀ ವರ್ಲ್ಡ್ಗೆ ಈ ಒಂದು ಸಿನಿಮಾ ಮೂಲಕ ಗೊತ್ತಾಗುತ್ತೆ ಅಂತ ನನ್ನ ಒಂದು ನಂಬಿಕೆ. Because last time ಆದಿಪುರುಷನ ಒಂದು ಸಿನಿಮಾ ಮೂಲಕ ಎಲ್ರಿಗೂ ಕೂಡ ಎಲ್ಲ ಇಂಡಿಯಾದ ಹಿಂದೂಗಳಿಗೆ, ಎಸ್ಪೆಷಲಿ ಹಿಂದೂಗಳಿಗೆ ಒಂದು ಡಿಸಪಾಯಿಂಟ್ಮೆಂಟ್ ಆಗಿತ್ತು. ಬಹುಶಃ ಈ ಸಿನಿಮಾ ಮೂಲಕ ಆ ಒಂದು ಅಲ್ಲಾದಂಥ ಒಂದು ಲಾಸ್ ಏನಿತ್ತು ಅದು ಇಲ್ಲಿ ಫುಲ್ಫಿಲ್ ಆಗುತ್ತೆ ಅಂತ ನಾನು ಅನ್ಕೊತೀನಿ. Because ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಆದಷ್ಟು ಬೇಗ 2026 ಬರಲಿ, ನಾವು ಕೂಡ ರಾಮಾಯಣ ಪಾರ್ಟ್ 1 ಅನ್ಕೊತೀನಿ. ಬಹುಶಃ ಅದನ್ನು ಕೂಡ ಎರಡು ಪಾರ್ಟ್ನ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಸೊ ಪಾರ್ಟ್ 1 2026 2026ರಲ್ಲಿ ಆದಷ್ಟು ಬೇಗ ನಾವು ಎಲ್ಲರೂ ಕೂಡ ಸಿನಿಮಾ ನೋಡೋದಕ್ಕೆ ಯಾವುದೇ ಥರದ ಕಾಯಿಲೆಗಳು ಬರದೆ, ಯಾವುದೇ ಥರದ ಕುಂದು ಕೊರತೆಗಳಿಗೆ ತಗಲಾಕೊಳ್ಳದೆ ಎಲ್ಲರೂ ಕೂಡ ಆರೋಗ್ಯವಂತರಾಗಿ ಆ ಸಿನಿಮಾನ ನೋಡೋಣ, ಕಣ್ ತುಂಬ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ರಾಮಾಯಣ ಗ್ಲಿಮ್ಸ್ನ ಯಾರ್ಯಾರು ನೋಡಿದ್ದೀರಾ, ಅಪ್ಪಿತಪ್ಪಿ ನೋಡಿಲ್ಲ ಅಂತಂದರೆ ಆದಷ್ಟು ಬೇಗ ಹೋಗಿ ನೋಡಿ, ಸರ್ಚ್ ಮಾಡಿ ಸಾಕು, ಸಿಗುತ್ತೆ. ಜಸ್ಟ್ ನೀವು ರಾಮ ಅಂತ ಹೊಡಿತಿದ್ದಾಗೆ ಆಲ್ರೆಡಿ ಬರುತ್ತೆ. ಫುಲ್ ಟ್ರೆಂಡಲ್ಲಿದೆ ಈಗಂತೂ. ಆದಷ್ಟು ಬೇಗ ಎಲ್ಲರೂ ನೋಡಿ. ರಾಕಿಂಗ್ ಸ್ಟಾರ್ ಯಶ್ ಸರ್ ಅಭಿಮಾನಿಗಳಿಗೆ ಹಬ್ಬ ಅಂತ ಹೇಳ್ಬೋದು. ನೀವೆಲ್ಲರೂ ಹಬ್ಬ ಮಾಡ್ತಾ ಇರ್ತೀರಾ. ಸೊ ನನಗೆ ಖುಷಿ ಆಯಿತು. ಹಾಗಾಗಿ ಈ ಒಂದು ಗ್ಲಿಮ್ಸ್ ಬಗ್ಗೆ ನಾನು ಮಾತಾಡಬೇಕಂತ ಅನ್ನಿಸ್ತು. ಸೊ ಹಾಗಾಗಿ ಮಾತಾಡಿ ನನ್ನ ಒಂದು ಒಪಿನಿಯನ್ನ ತಿಳಿಸಿದೆ. ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದನ್ನು ಕಮೆಂಟಲ್ಲಿ ತಿಳಿಸಿ.
ಮತ್ತೆ ಹೊಸ ಹೊಸ ಟೀಸರ್ಸ್ ಏನಾದರೂ ಬಂದರೆ ಅದ್ರ ಬಗ್ಗೆ ಮಾತಾಡೋಣ, ಅಥವಾ ಇದೇ ಸಿನಿಮಾದ ಮತ್ತೆ ಹೊಸ ಅಪ್ಡೇಟ್ಸ್ ಏನಾದ್ರು ಸಿಕ್ಕರೆ ಅದ್ರ ಬಗ್ಗೆ ಮತ್ತೆ ಬಂದು ಮಾತಾಡ್ತೀನಿ. ಇಲ್ಲಿಗೆ ಈ ಒಂದು ವಿಡಿಯೋ ಸಾಕು, ಮುಗಿಸ್ತೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಡ ಕಲಾವಿದನ ಇದೇ ರೀತಿ ಬೆಂತಟ್ಟಿ ಬೆಳೆಸ್ತಾ ಇರಿ. Love you, love you all. ಮತ್ತೆ ಸಿಗೋಣ, ಬಾಯ್.